NewsKart Kannada ದ ಎಲ್ಲಾ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ಗೆ ಚಂದಾದಾರರಾಗಿ ಮತ್ತು ಬೆಲ್ ಐಕಾನ್ ಒತ್ತಿರಿ.
ನಮಸ್ಕಾರ. ನೋಡಿ, ಈ ವರ್ಷ ಪೂರ್ತಿ ನಾವು ಒಂದಲ್ಲ ಒಂದು ಯುದ್ಧದ ಸುದ್ದಿಯನ್ನ ಕೇಳ್ತಾನೆ ಇದ್ದೀವಿ. ಅನ್ಸುತ್ತೆ ವರ್ಷ ಮುಗಿಯೋ ಹೊತ್ತಿಗೆ ಇನ್ನೊಂದು ಹೊಸ ಸಂಘರ್ಷ ಶುರುವಾಗೋ ಲಕ್ಷಣ ಕಾಣ್ತಿದೆ. ಅರೆ, ಯಾರ್ ಮಧ್ಯೆ ಗೊತ್ತಾ? ಒಂದು ಕಾಲದಲ್ಲಿ ಅಣ್ಣ ತಮ್ಮಂದಿರು ಅಂತ ಕರೆಸ್ಕೊಂಡಿದ್ದ ಸೌದಿ ಅರೇಬಿಯಾ ಮತ್ತು ಯುಎಇ. ಹೌದು, ಯುನೈಟೆಡ್ ಅರಬ್ ಎಮಿರೇಟ್ಸ್. ಇವರಿಬ್ರು ಇವತ್ತು ಯುದ್ಧದ ಹೊಸ್ತಿಲಲ್ಲಿ ನಿಂತಿದ್ದಾರೆ. ನಿಜಕ್ಕೂ ಈ ಒಂದು ಬೆಳವಣಿಗೆ ಇಡೀ ಇಸ್ಲಾಮಿಕ್ ಜಗತ್ತನ್ನೇ ಒಂಥರ ತಲ್ಲಣಗೊಳಿಸಿದೆ. ಆದರೆ ಅಸ್ಲಿ ಪ್ರಶ್ನೆನೇ ಇದು, ಅಷ್ಟೊಂದು ಆಪ್ತರಾಗಿದ್ದ ಈ ಇಬ್ಬರು ಮಿತ್ರರ ಮಧ್ಯೆ ಇಂಥ ಬಿರುಕು ಮೂಡೋಕೆ ಕಾರಣವಾದ್ರೂ ಏನು? ಇದು ಹೇಗೆ ಸಾಧ್ಯವಾಯಿತು? ಸರಿ, ಬನ್ನಿ ಇವತ್ತಿನ ಈ ವಿಶ್ಲೇಷಣೆಯಲ್ಲಿ ಈ ಕಥೆಯ ಆಳಕ್ಕೆ ಇಳಿದು ಇದರ ಹಿಂದಿನ ರಹಸ್ಯವನ್ನ ಒಟ್ಟಿಗೆ ಬಿಡಿಸೋಣ. ಸರಿ, ಈ ಇಡೀ ಬಿಕ್ಕಟ್ಟು ಎಷ್ಟು ಗಂಭೀರವಾಗಿದೆ ಅಂತ ಅರ್ಥ ಮಾಡ್ಕೋಬೇಕು ಅಂದ್ರೆ ನಾವು ಮೊದಲು ಈ ಸಹೋದರ ರಾಷ್ಟ್ರಗಳು ಅಂತ ಏನ್ ಹೇಳ್ತೀವೋ ಅವರ ಹಿಸ್ಟ್ರಿ ಬಗ್ಗೆ ಸ್ವಲ್ಪ ತಿಳ್ಕೋಬೇಕು. ಯಾಕಂದ್ರೆ ಅವರ ನಡುವಿನ ಸ್ನೇಹ ಅದೆಷ್ಟು ಆಳವಾಗಿತ್ತಂದ್ರೆ ಇವತ್ತು ಅವರು ಈ ಸ್ಥಿತಿಗೆ ಬಂದಿರೋದು ನಿಜಕ್ಕೂ ಎಲ್ಲರಿಗೂ ಶಾಕ್ ಕೊಟ್ಟಿದೆ. ನೋಡಿ, ಇದೇನು ಸುಮ್ನೆ ಮಾತಿನ ಜಗಳ, ರಾಜಕೀಯ ಕಿತ್ತಾಟ ಅಷ್ಟೇ ಅಲ್ಲ, ಪರಿಸ್ಥಿತಿ ಮಿಲಿಟರಿ ಆಕ್ಷನ್ ಹಂತಕ್ಕೆ ಹೋಗ್ಬಿಟ್ಟಿದೆ. ಹೌದು, ಈಗಾಗ್ಲೇ ಒಂದು ಏರ್ ಸ್ಟ್ರೈಕ್ ಕೂಡ ನಡೆದಿದೆ. ಅಷ್ಟೇ ಅಲ್ಲ, ಎಕ್ಸ್ಪರ್ಟ್ಸ್ ಪ್ರಕಾರ ಈ ಪರಿಸ್ಥಿತಿ ಸುಲಭವಾಗಿ ತಣ್ಣಗಾಗೋ ಹಾಗೆ ಕಾಣ್ತಿಲ್ಲ. ಬದಲಾಗಿ ಇದು ಮುಂದೊಂದು ದಿನ ದೊಡ್ಡ ಯುದ್ಧಕ್ಕೇನೆ ಕಾರಣ ಆಗಬಹುದು ಅಂತಿದ್ದಾರೆ. ಹಾಗಿದ್ರೆ ಆ ಏರ್ ಸ್ಟ್ರೈಕ್ ಬಗ್ಗೆ ಮಾತಾಡೋಣ. ಈ ಇಡೀ ಸಂಘರ್ಷದ ಕಿಡಿ ಹೊತ್ತಿಸಿದ್ದು ಅದೇ ಘಟನೆ. ಆದ್ರೆ ಈ ಘಟನೆ ನಡೆದಿದ್ದೆಲ್ಲಿ ಗೊತ್ತಾ? ಸೌದಿ ಅಥವಾ ಯುಎಇ ಒಳಗಡೆ ಅಲ್ಲ. ಈ ಕಥೆಯ ಅಸಲಿ ರಂಗಸ್ಥಳವೇ ಬೇರೆ, ಅದು ಯೆಮೆನ್. ಯಾರೂ ಊಹಿಸದಂತಹ ಒಂದು ಜಾಗ. ಸೊ ದಿನಾಂಕ ಡಿಸೆಂಬರ್ 30. ಇದೇ ದಿನ ಎಲ್ಲವನ್ನೂ ಬದಲಾಯಿಸಿದ್ದು. ಅಂದು ಸೌದಿ ಅರೇಬಿಯಾದ ರಾಯಲ್ ಏರ್ಫೋರ್ಸ್ ಯೆಮೆನ್ನ ಮುಕ್ಕಾಲಾ ಪೋರ್ಟ್ ಮೇಲೆ ದಿಢೀರಂತ ಅನಿರೀಕ್ಷಿತವಾಗಿ ದಾಳಿ ಮಾಡುತ್ತೆ. ಇಲ್ಲೇ ನೋಡಿ, ಅಸಲಿ ಕಥೆ ಶುರುವಾಗೋದು. ಕಥೆಯಲ್ಲಿರೋ ದೊಡ್ಡ ಟ್ವಿಸ್ಟ್ ಕೂಡ ಇದೇನೆ. ಸೌದಿಯ ಟಾರ್ಗೆಟ್ ಯೆಮೆನ್ ಸರ್ಕಾರ ಆಗಿರ್ಲಿಲ್ಲ, ಹೌತಿ ಬಂಡುಕೋರರು ಆಗಿರ್ಲಿಲ್ಲ. ಹಾಗಿದ್ರೆ ಯಾರು? ಅವರದೇ ಆಪ್ತ ಮಿತ್ರ ಯುಎಇ ಕಳುಹಿಸಿದೆ ಅಂತ ಹೇಳಲಾಗ್ತಿದ್ದ ಶಸ್ತ್ರಾಸ್ತ್ರಗಳ ಮೇಲೆ. ಹೌದು, ವೆಪನ್ಸ್ ಮೇಲೆ ಈ ದಾಳಿ ನಡೆದಿತ್ತು. ಒಂದು ನಿಮಿಷ, ಯುಎಇ ಯಾಕೆ ಯೆಮೆನ್ಗೆ ವೆಪನ್ಸ್ ಕಳಿಸ್ತಿತ್ತು? ಇದೊಂದು ದೊಡ್ಡ ಪ್ರಶ್ನೆ. ಇದಕ್ಕೆ ಉತ್ತರ ಸಿಗ್ಬೇಕಂದ್ರೆ ನಾವು ಯೆಮೆನ್ನಲ್ಲಿ ನಡೀತಿರೋ ಒಂದು ಸಂಕೀರ್ಣವಾದ ಪ್ರಾಕ್ಸಿ ವಾರ್ ಬಗ್ಗೆ ಅರ್ಥ ಮಾಡ್ಕೋಬೇಕು. ಪ್ರಾಕ್ಸಿ ವಾರ್ ಅಂದ್ರೆ ನೆರಳು ಯುದ್ಧ. ಅಂದ್ರೆ ದೊಡ್ಡ ದೇಶಗಳು ನೇರವಾಗಿ ಯುದ್ಧಕ್ಕೆ ಇಳಿಯೋದಿಲ್ಲ. ಬದಲಾಗಿ ಅಲ್ಲಿರೋ ಸಣ್ಣ ಸಣ್ಣ ಗುಂಪುಗಳಿಗೆ ಹಣ, ಶಸ್ತ್ರಾಸ್ತ್ರ ಕೊಟ್ಟು ಅವರ ಮೂಲಕ ತಮ್ಮ ಯುದ್ಧವನ್ನ ಮಾಡ್ತಾರೆ. ಇದು ಆ ತಂತ್ರ. ಸದ್ಯಕ್ಕೆ ಸೌದಿ ಯುಎಇ ನಡುವಿನ ಈ ವಿವಾದದ ಕೇಂದ್ರ ಬಿಂದುವೇ ದಕ್ಷಿಣ ಯೆಮೆನ್. ಅಲ್ಲಿ ನಿಯಂತ್ರಣಕ್ಕಾಗಿ ಈ ಪ್ರಾಕ್ಸಿ ಯುದ್ಧ ನಡೀತಿದೆ. ಇಂಟ್ರೆಸ್ಟಿಂಗ್ ಅಂದ್ರೆ ಇಲ್ಲಿರೋದು ಎರಡು ಬಣಗಳು. ಎರಡೂ ಬಣಗಳಿಗೂ ಬೇರೆ ಬೇರೆ ಗಲ್ಫ್ ದೇಶಗಳು ಬೆಂಬಲವಾಗಿ ನಿಂತಿವೆ.
ಇಲ್ಲಿ ನೋಡಿ, ಈ ಇಬ್ರು ಮಿತ್ರರ ನಡುವಿನ ಜಗಳ ಎಷ್ಟು ಕ್ಲಿಯರ್ ಆಗಿ ಕಾಣ್ತಿದೆ ಅಂತ. ಒಂದ್ ಕಡೆ ಸೌದಿ ಅರೇಬಿಯಾ, ಇವರು ಯೆಮೆನ್ ಒಂದಾಗಿರ್ಬೇಕು, ಅಖಂಡವಾಗಿರ್ಬೇಕು ಅಂತ ಪ್ರೆಸಿಡೆನ್ಷಿಯಲ್ ಲೀಡರ್ಶಿಪ್ ಕೌನ್ಸಿಲ್ ಅಥವಾ ಪಿಎಲ್ಸಿಗೆ ಸಪೋರ್ಟ್ ಮಾಡ್ತಿದ್ದಾರೆ. ಆದ್ರೆ ಇನ್ನೊಂದ್ ಕಡೆ ಯುಎಇ, ಇವರು ದಕ್ಷಿಣ ಯೆಮೆನ್ ಅಂತ ಒಂದು ಹೊಸ ದೇಶನೇ ಆಗ್ಬೇಕು ಅಂತ ಸದರ್ನ್ ಟ್ರಾನ್ಸಿಷನಲ್ ಕೌನ್ಸಿಲ್ ಅಥವಾ ಎಸ್ಟಿಸಿಗೆ ಬೆಂಬಲ ಕೊಡ್ತಿದ್ದಾರೆ. ಅಂದ್ರೆ ಒಂದೇ ದೇಶದಲ್ಲಿ ಇಬ್ರು ಫ್ರೆಂಡ್ಸ್ ಕಂಪ್ಲೀಟ್ಲಿ ಆಪೋಸಿಟ್ ಗೋಲ್ಸ್ ಇಟ್ಕೊಂಡು ಕೆಲಸ ಮಾಡ್ತಿದ್ದಾರೆ. ಇದಕ್ಕಿಂತ ವಿಚಿತ್ರ ಇನ್ನೇನಿದೆ? ಈ ಟೈಮ್ ಲೈನ್ ನೋಡಿದ್ರೆ ಇವರ ದಾರಿಗಳು ಹೇಗೆ ಬೇರೆ ಬೇರೆ ಆಯ್ತು ಅಂತ ಪಕ್ಕ ಗೊತ್ತಾಗುತ್ತೆ. ನೋಡಿ, 2019ರವರೆಗೆ ಇಬ್ಬರು ಒಂದೇ ಟೀಮ್, ಹೌತಿ ಬಂಡುಕೋರರ ವಿರುದ್ಧ ಒಟ್ಟಿಗೆ ಹೋರಾಡ್ತಿದ್ರು. ಆದ್ರೆ 2019ರ ನಂತರ ಸೀನ್ ಬದಲಾಯ್ತು. ಯುಎಇ ನಿಧಾನವಾಗಿ ಪ್ರತ್ಯೇಕತಾವಾದಿ ಎಸ್ಟಿಸಿಗೆ ಸಪೋರ್ಟ್ ಜಾಸ್ತಿ ಮಾಡ್ತಾ ಬಂತು. ಇದರ ರಿಸಲ್ಟ್ ಏನು? ಡಿಸೆಂಬರ್ 2025ರ ಬರೋ ಅಷ್ಟರಲ್ಲಿ ಈ ಎಸ್ಟಿಸಿ ಗುಂಪು ದಕ್ಷಿಣ ಯೆಮೆನ್ನ ದೊಡ್ಡ ಭಾಗವನ್ನೇ ಕಂಟ್ರೋಲ್ಗೆ ತಗೊಂಡ್ಬಿಡ್ತು. ಇದೇ ಘಟನೆ ಸೌದಿಗೆ ಸಿಟ್ಟು ತರಿಸಿ ಏರ್ ಸ್ಟ್ರೈಕ್ ಮಾಡೋ ಹಾಗೆ ಮಾಡಿತ್ತು. ಸರಿ, ಈಗ ಅಸಲಿ ಪ್ರಶ್ನೆಗೆ ಬರೋಣ. ಯಾಕೆ ಈ ಎರಡು ದೇಶಗಳು ಹೀಗೆ ಆಪೋಸಿಟ್ ಟೀಮ್ಗಳಿಗೆ ಸಪೋರ್ಟ್ ಮಾಡ್ತಿವೆ? ಇದರ ಹಿಂದಿನ ನಿಜವಾದ ಕಾರಣ, ನಿಜವಾದ ಉದ್ದೇಶವಾದ್ರೂ ಏನು? ಈ ಸಂಘರ್ಷದ ಮೂಲ ಕಾರಣ ಇಲ್ಲೇ ಇದೆ ನೋಡಿ. ಸೌದಿ ಅರೇಬಿಯಾದ ಲೆಕ್ಕಾಚಾರ ಬೇರೆ. ಅವರಿಗೆ ಇದು ನ್ಯಾಷನಲ್ ಸೆಕ್ಯೂರಿಟಿ, ಅಂದ್ರೆ ರಾಷ್ಟ್ರೀಯ ಭದ್ರತೆಯ ಪ್ರಶ್ನೆ. ಯಾಕಂದ್ರೆ ಯೆಮೆನ್ ಜೊತೆ ಸುಮಾರು 1300 ಕಿಲೋಮೀಟರ್ ಉದ್ದದ ಬಾರ್ಡರ್ ಇದೆ. ಹಾಗಾಗಿ ಅಲ್ಲಿ ಒಂದು ಸ್ಟೇಬಲ್, ಫ್ರೆಂಡ್ಲಿ ಸರ್ಕಾರ ಇದ್ರೆ ತಮಗೂ ಸೇಫ್ ಅಂತ ಅವರ ಯೋಚನೆ. ಆದ್ರೆ ಯುಎಇ ಲೆಕ್ಕಾಚಾರವೇ ಬೇರೆ. ಅವರಿಗಿದು ಎಕನಾಮಿಕ್ ಮತ್ತು ಸ್ಟ್ರಾಟೆಜಿಕ್ ಕಂಟ್ರೋಲ್ನ ಗೇಮ್. ಒಂದು ವೇಳೆ ಅವರ ಸಪೋರ್ಟ್ ಮಾಡ್ತಿರೋ ಎಸ್ಟಿಸಿ ದಕ್ಷಿಣ ಯೆಮೆನ್ ಅನ್ನು ಕಂಟ್ರೋಲ್ ಮಾಡಿದ್ರೆ ಗಲ್ಫ್ ಆಫ್ ಏಡೆನ್ ಅಂತ ಏನ್ ಹೇಳ್ತೀವೋ ಆ ಪ್ರಮುಖ ವ್ಯಾಪಾರ ಮಾರ್ಗದ ಮೇಲೆ ಇವರಿಗೆ ಹಿಡಿತ ಸಿಗುತ್ತೆ. ಸೊ ಇದು ನೇರವಾಗಿ ಇಬ್ಬರ ಹಿತಾಸಕ್ತಿಗಳ ನಡುವಿನ ಜಗಳ. ಈ ವಿಚಾರದಲ್ಲಿ ಸೌದಿ ಅರೇಬಿಯಾ ತುಂಬಾನೇ ಸೀರಿಯಸ್ ಆಗಿದೆ. ಅವರ ವಿದೇಶಾಂಗ ಸಚಿವರು ಕೊಟ್ಟಿರೋ ಸ್ಟೇಟ್ಮೆಂಟ್ ನೋಡದೆ ಗೊತ್ತಾಗುತ್ತೆ. ಅವರು ಹೇಳಿರೋದು, ಯುಎಇಯ ನಡೆಗಳು ಅಪಾಯಕಾರಿ, ಇದು ನಮ್ಮ ರಾಷ್ಟ್ರೀಯ ಭದ್ರತೆಯ ರೆಡ್ ಲೈನ್ ಅನ್ನು ದಾಟಿದ ಹಾಗೆ ಅಂತ. ಅಂದ್ರೆ ಇದು ಒಂದು ನೇರ ಎಚ್ಚರಿಕೆ. ಸರಿ, ಈ ಸಂಘರ್ಷದ ಮೂಲ ನಮಗೆ ಅರ್ಥ ಆಯಿತು. ಈಗ ಸ್ವಲ್ಪ ಝೂಮ್ ಔಟ್ ಮಾಡಿ ಈ ಜಗಳದಿಂದ ಇಡೀ ರೀಜನ್ ಮೇಲೆ, ಅಕ್ಕಪಕ್ಕದ ದೇಶಗಳ ಮೇಲೆ ಏನೆಲ್ಲ ಪರಿಣಾಮ ಆಗಬಹುದು ಅಂತ ನೋಡೋಣ. ಇದೆಲ್ಲ ನೋಡಿದ್ಮೇಲೆ ಸಹಜವಾಗಿ ಒಂದು ಪ್ರಶ್ನೆ ಬರುತ್ತೆ. ಒಂದು ವೇಳೆ ಇವರಿಬ್ಬರ ಮಧ್ಯೆ ನೇರ ಯುದ್ಧ ಶುರುವಾಗ್ಬಿಟ್ರೆ ಮಿಲಿಟರಿ ಪವರ್ನಲ್ಲಿ ಯಾರ ಕೈ ಮೇಲಾಗುತ್ತೆ? ಯಾರು ಹೆಚ್ಚು ಶಕ್ತಿಶಾಲಿ? ಮೊದಲು ದುಡ್ಡಿನ ವಿಷಯಕ್ಕೆ ಬರೋಣ ಅಲ್ವಾ? ಇಲ್ಲಿರೋ ನಂಬರ್ಸ್ ನೋಡಿದ್ರೇನೆ ಗೊತ್ತಾಗುತ್ತೆ. ಸೌದಿ ಅರೇಬಿಯಾದ ಡಿಫೆನ್ಸ್ ಬಜೆಟ್ ಬರೋಬ್ಬರಿ $75 ಬಿಲಿಯನ್. ಅದೇ ಯುಎಇ ಬಜೆಟ್ $24.4 ಬಿಲಿಯನ್. ಅಂದ್ರೆ ಸೌದಿ ಬಜೆಟ್ ಯುಎಇಗಿಂತ ಸುಮಾರು 3 ಪಟ್ಟು ಜಾಸ್ತಿ.
ಸರಿ, ಇನ್ನು ಮಿಲಿಟರಿ ಉಪಕರಣಗಳ ಲೆಕ್ಕಾಚಾರ ನೋಡೋಣ. ಸೈನಿಕರ ಸಂಖ್ಯೆ, ಟ್ಯಾಂಕುಗಳು, ಈ ವಿಷಯದಲ್ಲಿ ಸೌದಿ ಅರೇಬಿಯಾನೇ ಮುಂದೆ ಇದೆ. ಅವರ ಏರ್ಫೋರ್ಸ್ ಕೂಡ ತುಂಬಾನೇ ಪವರ್ಫುಲ್. ಆದ್ರೆ ಒಂದ್ ನಿಮಿಷ, ಆರ್ಮರ್ಡ್ ವೆಹಿಕಲ್ಸ್ ಅಂದ್ರೆ ಶಸ್ತ್ರಸಜ್ಜಿತ ವಾಹನಗಳ ಸಂಖ್ಯೆಯಲ್ಲಿ ಯುಎಇ ಮುಂದೆ ಇದೆ. ಮತ್ತು ಎಲ್ಲಕ್ಕಿಂತ ಸರ್ಪ್ರೈಸಿಂಗ್ ವಿಷಯ ಏನಂದ್ರೆ, ನೇವಿಯಲ್ಲಿ ಅಂದ್ರೆ ನೌಕಾಪಡೆಯಲ್ಲಿ ಯುಎಇ ಹೆಚ್ಚು ಬಲಿಷ್ಠ. ಅವರತ್ರ 83 ನೇವಲ್ ಅಸೆಟ್ಸ್ ಇದ್ರೆ ಸೌದಿ ಹತ್ರ ಇರೋದು ಕೇವಲ 36. ಇದು ನಿಜಕ್ಕೂ ಆಶ್ಚರ್ಯಕರ. ಆದ್ರೆ ನೋಡಿ, ಇವತ್ತಿನ ಕಾಲದ ಯುದ್ಧ ಅಂದ್ರೆ ಕೇವಲ ಎರಡು ದೇಶಗಳ ನಡುವಿನ ಜಗಳ ಅಲ್ಲ. ಅದರ ಹಿಂದೆ ಮಿತ್ರ ರಾಷ್ಟ್ರಗಳ ಒಂದು ದೊಡ್ಡ ನೆಟ್ವರ್ಕ್ ಇರುತ್ತೆ. ಮತ್ತು ಈ ಸಂಕೀರ್ಣವಾದ ಜಾಲದಲ್ಲಿ ಒಂದು ದೇಶ ಮಾತ್ರ ಅಕ್ಷರಶಃ ಇಕ್ಕಟ್ಟಿಗೆ ಸಿಕ್ಕಿಹಾಕ್ಕೊಂಡಿದೆ. ಆ ದೇಶ ಬೇರೆ ಯಾವುದೂ ಅಲ್ಲ, ಪಾಕಿಸ್ತಾನ್. ಪಾಕಿಸ್ತಾನದ ಧರ್ಮ ಸಂಕಟ ಏನು ಅಂತ ಇಲ್ಲಿ ಸ್ಪಷ್ಟವಾಗಿ ನೋಡಬಹುದು. ಒಂದ್ ಕಡೆ ಸೌದಿ ಅರೇಬಿಯಾ ಜೊತೆ ಅವ್ರದೊಂದು ಡಿಫೆನ್ಸ್ ಅಗ್ರಿಮೆಂಟ್ ಇದೆ. ಅದ್ರ ಪ್ರಕಾರ ಸೌದಿ ಮೇಲೆ ಯಾರಾದ್ರೂ ದಾಳಿ ಮಾಡಿದ್ರೆ ಅದು ಪಾಕಿಸ್ತಾನದ ಮೇಲೆ ಮಾಡಿದ ದಾಳಿ ಅಂತ ಪರಿಗಣಿಸಬೇಕು. ಆದ್ರೆ ಇನ್ನೊಂದ್ ಕಡೆ ಪಾಕಿಸ್ತಾನದ ಎಕಾನಮಿ ನಡೀತಿರದೆ ಯುಎಇ ಕೊಡುವ ಬಿಲಿಯನ್ ಗಟ್ಲೆ ಡಾಲರ್ಗಳ ಸಾಲ ಮತ್ತೆ ಸಹಾಯದಿಂದ. ಸೊ ಒಂದ್ ಕಡೆ ಸ್ಟ್ರಾಟಜಿಕ್ ಫ್ರೆಂಡ್, ಇನ್ನೊಂದ್ ಕಡೆ ಎಕನಾಮಿಕ್ ಲೈಫ್ಲೈನ್. ಇವೆರಡರ ಮಧ್ಯೆ ಪಾಕಿಸ್ತಾನ ಅಕ್ಷರಶಃ ಸಿಕ್ಕಿಹಾಕೊಂಡಿದೆ.
ಹಾಗಿದ್ರೆ ಕೊನೆಯದಾಗಿ ಒಂದು ಮುಖ್ಯವಾದ ಪ್ರಶ್ನೆಯೊಂದಿಗೆ ಈ ವಿಶ್ಲೇಷಣೆಯನ್ನ ಮುಗಿಸೋಣ. ಸೌದಿ ಮತ್ತು ಯುಎಇ ನಡುವೆ ಈಗ ನಡೀತಿರೋದು ಕೇವಲ ಯೆಮೆನ್ ವಿಷಯದಲ್ಲಿ ಬಂದ ಒಂದು ತಾತ್ಕಾಲಿಕ ಭಿನ್ನಾಭಿಪ್ರಾಯನ, ಅಥವಾ ಮಧ್ಯಪ್ರಾಚ್ಯದಲ್ಲಿ ಒಂದು ಹೊಸ ಶಾಶ್ವತವಾದ ಬಿರುಕಿಗೆ ನಾವು ಸಾಕ್ಷಿ ಆಗ್ತಿದ್ದೀವಾ? ಯಾಕಂದ್ರೆ ಈ ಒಂದು ಸಂಘರ್ಷಕ್ಕೆ ಮುಂದಿನ ಹಲವು ದಶಕಗಳ ಕಾಲ ಈ ಇಡೀ ಪ್ರದೇಶದ ರಾಜಕೀಯ ನಕ್ಷೆಯನ್ನೇ ಬದಲಾಯಿಸಿ ಇಡೀ ವಲಯವನ್ನೇ ಇನ್ನಷ್ಟು ಅಸ್ಥಿರತೆಗೆ ತಳ್ಳುವ ಶಕ್ತಿ ಇದೆ. ಈ ಬಗ್ಗೆ ಯೋಚಿಸಬೇಕಾದ ಸಮಯವಿದೆ.